ಸಲಹೆ ನಿಮ್ಮ ಮೇಡಮ್ ನಿರ್ಧಾರ ಬಂದಂತೆ ಹಿರಿಯ ನಾಯಕರು ಯಾವುದಕ್ಕೆ ಕುಗ್ಬೇಡಿ ನೀವು ನಾವೆಲ್ಲರೂ ಇದ್ದೀವಿ ನಿಮ್ಮ ಜೊತೆಗೆ ಸಮಾಜದವರು ಇವತ್ತು ಅನ್ಯ ಸಮಾಜವನ್ನು ಕೂಡ ಇವತ್ತು ಗಣನೆಗೆ ತಗೊಂಡು ನಾವು ಮುಂದಿನ ದಿನಮಾನದಲ್ಲಿ ಕೆಲಸ ಮಾಡುವಂತ ಅವ್ರ ಕೈಕಾಲ್ಪಿತಾದ್ರೂ ನಾವು ನಿಮ್ಮ ಪರವಾಗಿ ನಾವು ಮುಂದಿನ ದಿನಮಾನದಲ್ಲಿ ಕೆಲಸ ಮಾಡಿಸುವಂಥ ಕೆಲಸವನ್ನ ಮಾಡ್ತೀವಿ ನಾವೆಲ್ಲರೂ ಕೂಡ ಇದೀವಿ ನೀವು ಐದು ವರ್ಷ ಎಲ್ಲರೂ ನಾವು ಪಟ್ಕೊಂತ ಇರೋದು ಐದು ವರ್ಷ ದುಡ್ದಿದೀರ ನಿಮಗೆ ಇಡೀ ಇವತ್ತು ಸಮಾಜದವ್ರು ಅಷ್ಟೇ ಇಲ್ಲ ಅನ್ಯ ಸಮಾಜದವರು ಕೂಡ ಇವತ್ತು ಕಣ್ಣೀರನ್ನ ಹಾಕ್ತಾ ಇದ್ದಾರೆ ವಿಶೇಷವಾಗಿ ಮಹಿಳೆಯರು ಕಣ್ಣೀರನ್ನ ಹಾಕ್ತಾ ಇದ್ದಾರೆ ನನಗೆ ಸಂಬಂಧನೇ ಇಲ್ಲ ಅಂತ ಮಹಿಳೆಯರು ಫೋನ್ ಮಾಡಿ ರಾಜ್ಯಾದ್ಯಂತ ಇವತ್ತು ಮೈಸೂರು ಮಂಡ್ಯ ಇವತ್ತು ಚಿತ್ರದುರ್ಗ ಆಗಿರ್ಬೋದು ಇವತ್ತು ಚಿಕ್ಕಮಂಗ್ಳೂರ್ ಆಗಿರ್ಬೋದು ಸಾಕಷ್ಟು ಕಡೆ ಮಂಗಳೂರು ಆಗಿರ್ಬೋದು ಸಾಕಷ್ಟು ಕಡೆಯಿಂದ ಕರೆಗಳು ಬರ್ತಾ ಇದಾವೆ ನೀವು ಯಾವುದಕ್ಕೆ ಕೂಡ ಎದೆ ಬಂದಬೇಡಿ ನೀವು ಕೆಲಸ ಮಾಡಿರುವಂಥದ್ದು ನಾವು ನೋಡಿದ್ದೀವಿ ನಿಮಗೆ ಸಿಗಬೇಕಾಗಿತ್ತು ಟಿಕೆಟು ಅಂತೆ ಎಲ್ಲ ಕಡೆಯಿಂದ ಕೂಗಿ ಬರ್ತಾ ಇದೆ ಈ ಒಂದು ವಿಶ್ವಾಸದಲ್ಲಿ ಮುಂದಿನ ಬರುವಂಥ ಇಪ್ಪತ್ತೆಂಟನೇ ತಾರೀಕು ಏನು ಸಭೆಯ ನಿರ್ಮಾಣವನ್ನು ನಿರ್ಧಾರವನ್ನು ತಗೋತಾರೆ ಅದನ್ನು ನೋಡಬೇಕು ಖಂಡಿತವಾಗ್ಲೂ ಪಕ್ ಕಣದಲ್ಲಿ ಗ್ಯಾರಂಟಿ ನಾನು ಸರಿ ಮಾತಿಲ್ಲ ನನ್ನ ನನ್ನ ಪತಿಯವರು ಇವತ್ತು ಕಾಂಗ್ರೆಸ್ ಪಕ್ಷದ ಶಾಸಕರು ಇರ್ಬೋದು ಅವರನ್ನು ಹೊರಗಿಟ್ಟು ಚುನಾವಣೆ ಮಾಡುವಂಥ ಶಕ್ತಿ ನನಗಿದೆ ನನ್ನ ಜಿಲ್ಲೆಯ ಜನರು ನನ್ನ ಜೊತೆಗಿದ್ದಾರೆ ಇವತ್ತು ಅವ್ರನ್ನ ನಾನು ಇದ್ರಲ್ಲಿ ಹೇಳುತ್ತಾರಲ್ಲ ಅವರ ಒಂದು ಇದಕ್ಕೆ ನಾನು ಏನೂ ಅಡ್ಡಿಪಡಿಸಲ್ಲ ನನಗೆ ಸೂಕ್ತವಾದಂತ ನ್ಯಾಯ ಕೊಟ್ಟರೆ ನಾನು ಸುಮ್ಮನೆ ಇರ್ತೀನಿ ಇಲ್ಲ ಅನ್ಯಾಯನೇ ಆಯಿತು ಅಂತಂದ್ರೆ ಇಡೀ ನನ್ನ ಜಿಲ್ಲೆ ಜನ ನನ್ನ ಜೊತೆಗಿದ್ದಾರೆ ಹೌದು ಇವತ್ತು ನನಗೆ ಅನ್ಯಾಯ ಆಗಿದೆ ಹೌದು ಇವತ್ತು ಟಿಕೆಟ್ ಕೊಡ್ತಾರೆ ಮತ್ತೆ ಇನ್ನ ಕಾಲಾವಕಾಶ ಇದೆ ಅಲ್ಲ ಬಿ ಫಾರ್ಮ್ ಕೊಡೋದಕ್ಕೆ ಬದಲಾವಣೆ ಮಾಡಿ ಇವತ್ತು ಮಾನ್ಯ ಚಿಮ್ಮನ್ಕಟ್ಟಿಯವರು ಎಲೆಕ್ಷನ್ಗೆ ನಿಂತಾಗ ಹೆಸರು ಚೇಂಜ್ ಆಗಿತ್ತು ದೇವರಾಜ್ ಪಾಟೀಲ್ ಅವ್ರದ್ದು ನಮ್ಮ ಜಿಲ್ಲೆಯಲ್ಲೇ ನಮ್ಮ ಜಿಲ್ಲೆಯಲ್ಲೇ ಹೆಸರು ನಮ್ಮ ಜಿಲ್ಲೆಯಲ್ಲೇ ಇವತ್ತು ಅನೌನ್ಸ್ ಆದಂತ ಹೆಸರು ದೇವರಾಜ್ ಅವ್ರದ್ದು ಅನೌನ್ಸ್ ಆಗಿತ್ತು ಅದಾದ್ಮೇಲೆ ಮತ್ತೆ ಬದಲಾವಣೆ ಮಾಡಿ ಚಿಮ್ಮನ್ ಕಟ್ಟಿ ಅವಕಾಶ ಮಾಡಿಕೊಟ್ರು ನಮ್ಗೆ ನಮಗೂ ಕೂಡ ಅದೇ ರೀತಿ ಅವಕಾಶ ಮಾಡಿಕೊಡಿ ಅಂತ ಹೇಳ್ತಾ ಇದೀವಿ ನಾವು ಅನೌನ್ಸ್ ಆಗಿದೆ ಬಿ ಫಾರ್ಮ್ ಕೊಟ್ಟಿಲ್ವಲ್ಲ ಅವ್ರಿಗೊಂದು ನ್ಯಾಯ ನಮಗೊಂದು ನ್ಯಾಯ ಅಲ್ವಲ್ಲ ಜಿಲ್ಲೆಯಲ್ಲಿ ಅವ್ರಿಗೆ ಕೊಟ್ಟಿದ್ದೀರಾ ಅವಕಾಶ ಮಾಡ್ಕೊಟ್ಟಿದೀರ ಹೆಸರು ಅನೌನ್ಸ್ ಆದರೂ ಬಿ ಫಾರ್ಮ್ ಚೇಂಜ್ ಮಾಡ್ಕೊಟ್ಟಿದ್ದೀರಾ ನಮಗೂ ಕೂಡ ಮಾಡ್ಕೊಡಿ ಹೆಸರು ಅನೌನ್ಸ್ ಆಗಿದೆ ಬಿ ಫಾರ್ಮ್ ಮಾಡ್ಕೊಡಿ ಮುಂದಿನ ದಿನದಲ್ಲಿ ಏನಾದರೂ ಕಳೆದ ಬಾರಿ ಸೋತಂತವ್ರಿಗೂ ಅವಕಾಶ ಮಾಡಿಕೊಟ್ಟಿದ್ದಾರೆ ಕೊಪ್ಪಳದಲ್ಲಿ ಮತ್ತೆ ಬೇರೆ ಕಡೆ ನಮಗೂ ಕೂಡ ಹೆಸರು ಅವಕಾಶ ಮಾಡ್ಕೊಡಿ ನಾವು ಕಲರ್ ಬಾರಿ ಸೋತಿದ್ವಿ ನಾವು ನಾವೇನ್ ತಪ್ಪು ಮಾಡಿದ್ವಿ ಅಂತ ಎಲ್ಲರಿಗೂ ಕೊಟ್ಟು ನಮಗೆ ಯಾಕೆ ಕೊಡ್ತಾ ಇಲ್ಲ ಯಾಕ ಅನ್ಯಾಯ ಮಹಿಳೆ ಅಂತ ಅನ್ಯಾಯನಾ ಇವತ್ತು ಮಹಿಳಾ ಪರವಾಗಿ ಮಹಿಳೆಯ ನ್ಯಾಯ ಅಂತಾರೆ ಅಳвар ಗ್ಯಾರಂಟಿಗಳನ್ನ ಕೊಟ್ಟಿದ್ದಾರೆ ಇವತ್ತು ನನಗೆ ಒಂದು ಟಿಕೆಟ್ ಕೊಟ್ಟಿಲ್ಲ ಅಂತಂದ್ರೆ ಎಲ್ಲಿ ಹೋಗ್ತಾರೆ ಏನೋ ಕೊಡ್ಬೋದು ಅನ್ನೋ ಒಂದು ನಿರೀಕ್ಷೆ ಇದೆ ನೋಡೋಣ ಒಂದು ಬೇರೆ ಕೊಡ್ತೀನಿ ನೋಡಿ ಸಾಕಷ್ಟು ಎಲ್ಲಾ ಹುದ್ದೆಗಳನ್ನು ಹುದ್ದೆಗಳಿಗೆ ರಾಜೀನಾಮೆ ಕೊಡಬೇಕು ಅಂತ ತೀರ್ಮಾನ ಮಾಡ್ಬಿಟ್ಟಿದ್ದೀನಿ ನಾನು ಮಹಿಳಾ ಇವತ್ತು ಜನರಲ್ ಸೆಕ್ರೆಟರಿ ಆಗಿ ಬೈ ಎಲೆಕ್ಷನ್ಗಳಾಗಿರ್ಬೋದು ಇವತ್ತು ಸಾಕಷ್ಟು ಪಕ್ಷ ಸಂಘಟನೆ ವಿಚಾರವಾಗಿ ಪಾದಯಾತ್ರೆಗಳು ಮೆಂಬರ್ಶಿಪ್ಪು ಡಿಜಿಟಲ್ ಮೆಂಬರ್ಶಿಪ್ಪು ನಾನಾಯಕಿ ಶಕ್ತಿ ಒಂದಲ್ಲ ಸಾಕಷ್ಟು ಕಾರ್ಯಕ್ರಮಗಳನ್ನ ನಾನು ಪಕ್ಷದ ಅಡಿಯಲ್ಲಿ ಮಾಡಿದ್ದೀನಿ ಮಾಡಿದವ್ರಿಗೆ ಅನ್ಯಾಯ ಆಗ್ತಾ ಇದೆ ಅಂದ್ರೆ ನನಗೂ ಒಂದು ಅರ್ಹತೆ ಬೇಕಲ್ಲ ಇಲ್ಲಮ್ಮ ಮಾಡು ಪಕ್ಷ ನಿಂಗೆ ಏನಾದ್ರು ಅವಕಾಶ ಮಾಡಿಕೊಡುತ್ತೆ ಅಂತ ಹೆಣ್ಮಕ್ಳಿಗೆ ನಾನು ಹೇಳಷ್ಟು ನನಗೆ ಅಬಿಲಿಟಿ ಇರ್ಬೇಕಲ್ಲ ಹೋಗ್ರಿ ನಿಮಗೆ ಅನ್ಯಾಯ ಆಗಿದೆ ಇಷ್ಟು ದೊಡ್ಡ ಕುಟುಂಬ ಇಷ್ಟು ದುಡ್ದಿದೀರ ಕಾರ್ಯಕರ್ತರಾಗಿ ಇವತ್ತು ಕೆಲಸ ಮಾಡಿದೀರ ಜಿಲ್ಲೆಯಲ್ಲಿ ಐದು ವರ್ಷ ನಿಮ್ಮಂತರಿಗೆ ಟಿಕೆಟ್ ಕೊಡ್ಲಿಲ್ಲ ನ್ಯಾಯ ಹೇಳಕ್ ಬರ್ತೀರಿ ನೀವೇನ್ ನಮಗೆ ನ್ಯಾಯ ಕೊಡಿಸ್ತೀರಾ ನೀವೇನ್ ನಮಗೆ